ಆಹ್ವಾನಿಸಿದ ಸರ್ವರೇ, ನಿಮಗೆಲ್ಲ ನಾನು ಕಂಡಕ್ಟರ್ ಕರ್ನಲ್ ಸುಬ್ಬಯ್ಯ ಮಾಡುವ ವಿನಮ್ರ ನಮಸ್ಕಾರಗಳು. ನಿಮ್ಮ ಈ ಕಾರ್ಯಕ್ರಮಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಇಂದಿನ ಪಂಜಿನ ಮೆರವಣಿಗೆ ಅಖಂಡ ಭಾರತ ಸಂಕಲ್ಪಕ್ಕೆ ಮಾತ್ರವಲ್ಲ, ಇದು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ಅತ್ಯಾಚಾರ ಮತ್ತು ಶೋಷಣೆಯ ವಿರುದ್ಧ ನಮ್ಮ ಬೆಂಬಲವೆಂದು ನಾವು ಘೋಷಿಸೋಣ. ಈ ಮೊದಲೇ ಕೊಡಗಿನ ಮುಖ್ಯ ಪಟ್ಟಣಗಳಲ್ಲಿ ಬೆರಳೆಣಿಕೆಯ ಜನದಿಂದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ಅಕ್ರಮದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಪರ ಇಡೀ ಕೊಡಗೇ ಒಂದಾಗಿ ಪ್ರತಿಭಟಿಸಬೇಕು. ನಮ್ಮ ಕೂಗು ಡೆಲ್ಲಿ ಮತ್ತು ಢಾಕಾಕ್ಕೆ ಕೇಳಿಸಬೇಕು. ನಮ್ಮ ರಾಷ್ಟ್ರ ಬಾಂಗ್ಲಾದೇಶದ ಸರ್ಕಾರದ ಮೇಲೆ ಒತ್ತಡ ತರುವವರೆಗೂ ಪ್ರತಿಭಟನೆಯನ್ನು ಮುಂದುವರಿಸಬೇಕೆಂದು ನಾನು ಸರ್ವ ಪಕ್ಷದವರನ್ನು ಕೇಳಿಕೊಳ್ಳುತ್ತೇನೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕ್ರಮಗಳು ಹಿಂದುತ್ವವನ್ನು ಉಳಿಸುವ ಮತ್ತು ಬೆಳೆಸುವ ಕಾರ್ಯಕ್ರಮಗಳಾಗಿವೆ. ಇದು ಪ್ರಶಂಸನೀಯ. ನಮ್ಮ ಸಲಹೆ ನಿಮಗೇನೆಂದರೆ, ನೀವು ಹಿಂದೂಗಳ ಜನಸಂಖ್ಯೆಯನ್ನು ಬೆಳೆಸುವಂಥ ಜನರಲ್ಲಿ ತಿಳುವಳಿಕೆಯನ್ನು ಮೂಡಿಸಬೇಕು. ನಾವಿಬ್ಬರೂ ನಮಗೆ ಒಂದು, ಇದು ಸಲ್ಲದು. ನಾವಿಬ್ಬರು ನಮಗೆ ಮೂರು ಎಂಬುದು ಹಿಂದೂಗಳ ಮೂಲ ಮಂತ್ರವಾಗಬೇಕು. ಎಲ್ಲಿವರೆಗೆ ಹಿಂದೂಗಳ ಜನಸಂಖ್ಯೆ ವೃದ್ಧಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ದೇಶದಲ್ಲಿ ಅಸಮತೋಲನ ಮತ್ತು ಗೊಂದಲಗಳು ಇದ್ದೇ ಇರುತ್ತವೆ. ನಾವು ಜಾಗೃತರಾಗಬೇಕು, ನಮ್ಮ ದೇಶ ಬಲಿಷ್ಠವಾಗಬೇಕು, ನಾವು ಆರ್ಥಿಕತೆಯಲ್ಲಿ ಮುಂಚೂಣಿಯಲ್ಲಿರುವ ರಾಷ್ಟ್ರವಾಗಬೇಕು. ಇದು ನಮ್ಮ ಕಲ್ಪನೆ. ಅಖಂಡ ಭಾರತ ಸಂಕಲ್ಪವನ್ನು ಸದ್ಯಕ್ಕೆ ಹಿಡಿದಿಡೋಣ. I feel it is not our priority ನಾವು. ನೀವು ನಮ್ಮನ್ನು ತಪ್ಪು ತಿಳ್ಕೊಳ್ಬೇಡಿ, ಯಾಕೆಂದರೆ ಇವಾಗ ನಾವು ನಮ್ಮನ್ನು ಉಳಿಸಿಕೊಳ್ಳುವುದು ನಮ್ಮ ಮೊದಲಿನ ಕರ್ತವ್ಯವಾಗಬೇಕು. ನಮ್ಮ ದೇಶವನ್ನು ಹಿಂದೂ ರಾಷ್ಟ್ರವಾಗಿ ಉಳಿಸಿ ಮುಂದುವರಿಸುವುದೇ ನಮ್ಮ ಗುರಿಯಾಗಲಿ. ನೋಡಿ, ಆ ಸಮಯದಲ್ಲಿ ಹಿಂದೂಗಳನ್ನು ರಕ್ಷಿಸಲು ಶಿವಾಜಿ ಅಂತ ಮಹಾರಾಜರಿದ್ದರು, ಸಿಖ್ ಸಮುದಾಯದ ಗುರುಗಳಿದ್ದರು, ರಾಣಾ ಪ್ರತಾಪ್ ಇದ್ದರು, ಮಹಾರಾಣಿ ಲಕ್ಷ್ಮೀಬಾಯಿ ಇದ್ದರು. ಇವಾಗ ಅವ್ರು ಯಾರೂ ಇಲ್ಲ. ಇವಾಗ ಇರೋದು ಮೋದಿ ಅವರೊಬ್ಬರೇ.
ಅವರ ಕೈಯನ್ನು ಬಲಪಡಿಸಿ ನೀವು. ನಾವು ಎಷ್ಟು ಕೃತಜ್ಞರು ಎಂದರೆ, ಹಿಂದೂಗಳು ಎಷ್ಟು ಕೃತಜ್ಞರು ಎಂದರೆ, ಮೋದಿ ಅವರಿಗೆ ನಾವು ಓಟ್ ಹಾಕಲಿಲ್ಲ. Is bar 400 ಪಾರ್ ಎಂದರು. ಎಷ್ಟು ಕೊಟ್ಟೆವು ನಾವು? ನಾವು ನಮ್ಮನ್ನು ಹೊಗಳೋದ ಸರ್, ನಾವು ನಮ್ಮನ್ನು ಹೊಗಳಬಾರ್ದು. ನಾವು ನಮ್ಮ ದೇಶದ ರಾಷ್ಟ್ರಭಕ್ತರಾಗುವವರೆಗೆ ನಾವು ನಮ್ಮನ್ನು ಹೊಗಳಬಾರ್ದು. ಪಕ್ಕದವ ತಪ್ಪು ಮಾಡ್ತಾರೆ, ಅವನ ತಿದ್ದಿ. ಇದು ನಾನು ನಿಮಗೆ ಹೇಳುವ ಒಂದು. ನೋಡಿ, ನಾವು ಸಂಕಲ್ಪ ಮಾಡಿದಾಗೆ ನಮ್ಮ ದೇಶದಿಂದ ಹೋಗ್ಬಿಟ್ಟ ಭಾಗಗಳು ಒಂದಾದರೆ ಅಲ್ಲಿ ಯಾರಿರೋದು ಇವಾಗ? ಅಖಂಡ ಭಾರತವನ್ನು ತ್ರಿಖಂಡ ಮಾಡಿದಾಗ ಯಾರಿದ್ದರು? ಅಲ್ಲಿ ಹಿಂದೂಗಳಿದ್ದರು, ಇಲ್ಲಿ ಹಿಂದೂಗಳಿದ್ದರು, ಅಲ್ಲಿ ಹಿಂದೂಗಳು. ಇವಾಗ ಯಾರು ಹಿಂದೂಗಳಿಲ್ಲ ಅಲ್ಲಿ. ನಾವು ಒಂದಾಗಿ ಮಾಡಿದರೆ ನಾವು ಯಾರನ್ನು ಬರಮಾಡಿಕೊಳ್ಳುವುದು? ಮುಸಲ್ಮಾನರನ್ನು. ಅದು ನಮಗೆ ತಿಳಿದಿರಲಿ. ನಮ್ಮ ಈಗಿನ ಸಂಕಲ್ಪ ಹೇಗಿರಬೇಕೆಂದರೆ ನಾವು ನಮ್ಮನ್ನು ಬಚಾವು ಮಾಡಿಕೊಳ್ಬೇಕು. ಇದು ಮೊದಲಿನ, this is the first priority. ಮತ್ತೆ ನೋಡುವ, ನಾವು ಬಚಾವಾದರೆ ನೋಡುವ ಯಾರನ್ನು, ಯಾವ ದೇಶವನ್ನು ನಾವು ನಮ್ಮ ದೇಶದಲ್ಲಿ ಸೇರಿಸ್ಕೊಳ್ಬೇಕು ಅಂತ. ಅಲ್ಲಿವರೆಗೆ ನಾವು ಒಂದು ಜನಸಂಖ್ಯೆ ಹೆಚ್ಚು ಮಾಡಿಕೊಳ್ಳುವ. ಎರಡು, ನನಗೆ ಯಾರೋ ಹೇಳಿದ್ರು, ಸ್ವಾಮಿ ನೀವು 80 ಕೋಟಿ ಇದ್ದೀರಲ್ಲ, 20 ಕೋಟಿವರೆಗೆ ನೀವು ಯಾಕೆ ಹೆದರ್ತೀರಾ ಅಂತ. ಸರಿ, ಅದು mathematically it's absolutely correct. But ನಮ್ಮ ಹೊಂದಾಣಿಕೆ ಇದೆ ಅಲ್ಲ, ಈ 80 ಕೋಟಿ 80 ಕೋಟಿ ಡೈರೆಕ್ಷನಲ್ಲಿ ನಾವು ಹೋಗ್ತಾ ಇದ್ದೇವೆ. ಅದು ನಿಲ್ಲಬೇಕು, ಅದಕ್ಕಾಗಿ ನಾವು ಪ್ರಯತ್ನ ಪಡಬೇಕು ಸರ್. 1947ರಲ್ಲಿ ರಾಷ್ಟ್ರದ ವಿಭಜನೆಯು ಧರ್ಮದ ಆಧಾರದಲ್ಲಿ ನಡೆಯಿತು. ತದನಂತರ 71ರಲ್ಲಿ ಬಾಂಗ್ಲಾದೇಶದ ವಿಮೋಚನೆ ಆಯಿತು. ನಮ್ಮ ದೇಶದ ಹಲವಾರು ಸೈನಿಕರು ವೀರಮರಣವನ್ನು ಅಪ್ಪಿದರು. ಹೊಸ ರಾಷ್ಟ್ರ ಸೃಷ್ಟಿಯಾಯಿತು. ಭಾರತಕ್ಕೆ ಏನಾದರೂ ಪ್ರಯೋಜನವಾಯಿತೇ? ಇದು ನನ್ನ ಸವಾಲು. ಅಲ್ಲಿಂದ ಮುಸ್ಲಿಂ ನುಸುಳುಕೋರರು ಭಾರತಕ್ಕೆ ಬಂದರು. ಅಂದಿನ ಅಸ್ಸಾಂ ರಾಜ್ಯದ ನಾನು ನೋಡಿದ್ದೇನೆ, ನಾನು ಮಿಜೋರಾಂ ಮತ್ತು ನಾಗಾಲ್ಯಾಂಡಿಗೆ ಹೋಗ್ತಾ ಇದ್ದೆ. ಎಲ್ಲ ರೈಲ್ವೆ ಸ್ಟೇಷನ್ಗಳು ಅವರಿಂದಲೇ ಫುಲ್ ಆಗಿದ್ದವು. ನಮ್ಮ ರಾಜಕಾರಣಿಗಳು ಇವರನ್ನು ಅಧಿಕಾರಿಗಳನ್ನಲ್ಲಿ ತರೋದು, ಅವರಿಗೆ ಅವರ ಎಲ್ಲ ಏನು ಬೇಕು ಎಲ್ಲ ವಿಧದ ಸರ್ಕಾರಗಳನ್ನು ಕೊಟ್ಟು ಅವರನ್ನು ತಗೊಂಡೋಗಿ ಒಂದು ಫ್ಲಾಗ್ ಮೇಲೆ ವೋಟ್ ಅವರಿಗೆ. ಇದು ಅಸ್ಸಾಮಿನ ರಾಜಕಾರಣಿಗಳು ಆ ಟೈಮಲ್ಲಿ. ಇದು ಪೂರಾ ಹಿಂದೂಸ್ತಾನದಲ್ಲಿ ಇವಾಗ ನಡೆಯುವಂಥ ಒಂದು ಪರಿಸ್ಥಿತಿ ಬಂದಿದೆ. ನಾವು ಎಚ್ಚೆತ್ತುಕೊಳ್ಳುವ.
ಇವಾಗ ನನಗನ್ನಿಸ್ತದೆ ನಾವು ಬಾಂಗ್ಲಾದೇಶ ರಚನೆ ಮಾಡಬಾರ್ದಿತ್ತೆಂದು. ಅದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಅದು ಹಿರಿಯರು, ತುಂಬ ಓದಿದವರು, ರಾಜಕಾರಣಿಗಳು, ಅವರು ಒಂದು ಡಿಸಿಷನ್ ತಗೊಂಡು ಮಾಡಿದರು. ಆದರೆ ಅವರಿಗೂ ಗೊತ್ತಿರಲಿಲ್ಲ ಈ ರೀತಿ ಆಗ್ತದೆ ಬಾಂಗ್ಲಾದೇಶ ವಿಭಜನೆ ಆದರೆ ಅಂತ. ಪಾಕಿಸ್ತಾನದ ಪಂಜಾಬಿ ಮುಸ್ಲಿಮರು ಬಾಂಗ್ಲಾ ಮುಸ್ಲಿಮರನ್ನು ತಮ್ಮ ದಾಸರಂತೆ ತುಚ್ಛವಾಗಿ ನೋಡಿಕೊಳ್ತಿದ್ದರು. ಹಾಗೆ ಮುಂದುವರಿದಿದ್ದರೆ ನಮ್ಮ ದೇಶಕ್ಕೆ ಒಳ್ಳೆಯದಾಗ್ತಿತ್ತು ಎಂದು ನಾನು ಅಭಿಪ್ರಾಯಿಸ್ತೇನೆ. ಅವರು ಅಲ್ಲೇ ಇರಬೇಕು. ಇಂಡಿಯನ್ ಆರ್ಮಿ ಅವರ ಮೋರ್ಚಕ್ಕೆ ಹೋಗದಾಗ ಅಲ್ಲಿ ಬಾಂಗ್ಲಾ ಹುಡುಗಿಯರಿದ್ದರು ಅದರೊಳಗೆ, ಮೋರ್ಚದೊಳಗೆ. ಇದು ಪಂಜಾಬಿ ಮುಸ್ಲಿಮ್ಸರು ಬಾಂಗ್ಲಾ ಮುಸ್ಲಿಮ್ಸರ ವಿರುದ್ಧ ಮಾಡಿದ ಅತ್ಯಾಚಾರ ಮತ್ತು ಅನ್ಯಾಯ. ಆದರೆ ಈಗಲೂ ಅವರಿಬ್ಬರು ಒಂದೇ. ನಾವು ಸೈನಿಕರನ್ನು ಕಳ್ಕೊಂಡವರು, ನಮಗೆ ಯಾವ ಇಂಪಾರ್ಟೆನ್ಸು ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ತಪ್ಪು ಮಾಡಿದ್ದೇವೋ ಇಲ್ಲೋ ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡಿ ಅಂತ. ನಮ್ಮ ಇಂದಿನ ಅವಶ್ಯಕತೆ ಏನೆಂದರೆ ಹಿಂದೂ ರಾಷ್ಟ್ರವನ್ನು, ಭಾರತ ಧ್ವಜವನ್ನು, ಭಾರತದ ಸಂವಿಧಾನವನ್ನು ಮತ್ತು ಭಾರತದ ಪ್ರಜೆಗಳನ್ನು ರಕ್ಷಿಸುವುದು. ಯಾರಿಂದ ರಕ್ಷಿಸುವುದು ನಿಮಗೆ ಗೊತ್ತಿದೆ. ನಮ್ಮ ರಕ್ಷಣೆ ನಾವು ಮಾಡುವ. ಇದಕ್ಕಾಗಿ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ, ಸಶಕ್ತರಾಗಿ, ಸಬಲರಾಗಿ ಬದುಕುವುದನ್ನು ಕಲಿಯಬೇಕು. ನಮ್ಮ ಸ್ವಾರ್ಥವನ್ನು ಬದಿಗಿಟ್ಟು ನಮ್ಮ ಸಂವಿಧಾನ ಕೊಡುವ ಹಕ್ಕಿನಂತೆ ಮತ್ತು ನಮ್ಮ ಪುರಾಣಗಳು ಮತ್ತು ಶಾಸ್ತ್ರದಿಂದ ನಾವು ಇದನ್ನು ತಗೊಂಡು, ದಾರಿಯನ್ನು ತಗೊಂಡು ನಾವು ಒಳ್ಳೆ ದಾರಿಯಲ್ಲಿ ಹೋಗಲು ಕಲಿಯೋಣ. ಸ್ವಾಮಿ ವಿವೇಕಾನಂದರು ಹೇಳಿದಂತೆ, rise, awake and stop not till the goal is reached. And what is the goal? ನಮ್ಮ ರಾಷ್ಟ್ರವನ್ನು ಬಲಿಷ್ಠ ಹಿಂದೂ ರಾಷ್ಟ್ರವನ್ನಾಗಿ ಮಾಡೋದು, ಇದೇ ನಮ್ಮ ಗುರಿಯಾಗಿರಬೇಕು.
ಭಾರತ್ ಮಾತಾ ಕೇ, ಭಾರತ್ ಮಾತಾ ಕೇ.
ಬಂಧುಗಳೇ, ಇಂದೇ ಸಂಕಲ್ಪ ಮಾಡಿ ನಾವೆಲ್ಲ ಒಂದಾಗೋಣ, ಇನ್ನೊಬ್ಬರ ಕಷ್ಟ ಸುಖದಲ್ಲಿ ಭಾಗಿಯಾಗೋಣ. ಖುರಾಸಾನ್ ಪ್ರಾಂತ್ಯದ ರಚನೆಯ ಅವರ ಆ ಕಲ್ಪನೆ ಏನಿದೆ, ಖುರಾಸಾನ್ ಪ್ರಾಂತ್ಯ ಅಂದರೆ ನಿಮಗೆ ಗೊತ್ತು, ಅಫ್ಘಾನಿಸ್ತಾನ್ ಅಲ್ಲಿ ಎಲ್ಲ ಅದೆಲ್ಲ ಸೇರಿ ಒಂದು ಮುಸ್ಲಿಂ ರಾಷ್ಟ್ರ. ಇದು ಅವರ ಕಲ್ಪನೆ. ಈ ಪ್ರಾಂತ್ಯದ ರಚನೆ ಅವರ ಕಲ್ಪನೆ ಏನಿದೆ ಅದನ್ನು ನಾವು ಹುಸಿಯಾಗಿಸೋಣ. ಅದಾಗಬಾರ್ದು. ನಾವು ಸುಮ್ಮನೆ ಕುತ್ಕೊಂಡ್ರೆ ಪಕ್ಕದವನಿಗೆ ಆಗಲಿ ಅವನು ಹೋಗಲಿ, ಏನು ಕಾಶ್ಮೀರದಲ್ಲಿ ಆಯಿತು ಅದೇ ನಮಗೂ ನಾಳೆ ತಿಳ್ಕೊಳ್ಳಿ. ಅದರಿಂದ ನಾನು ನಿಮಗೆ ಹೇಳೋದು, ಎಚ್ಚೆತ್ತುಕೊಳ್ಳಿ. ನಮ್ಮ ರಕ್ಷಣೆ, ನಮ್ಮ ಪಕ್ಕದವರ ರಕ್ಷಣೆ ನಮ್ಮ ಗುರಿಯಾಗಿರಲಿ. ಬನ್ನಿ ಬಂಧುಗಳೇ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಸಾಕಾರ ಮಾಡೋಣ. ಹಿಂದೂಗಳೆಲ್ಲ ಒಗ್ಗಟ್ಟಾಗೋಣ ಎಂದು ಕರೆ ಕೊಡುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನಿಮಗೆಲ್ಲ ನನ್ನ ಪ್ರೀತಿಯ ವಂದನೆಗಳು. ನಾಳೆಯ ಇಂಡಿಪೆಂಡೆನ್ಸ್ ಡೇಗೆ ನಿಮಗೆಲ್ಲ ನನ್ನ ಅಭಿನಂದನೆಗಳು. Thank you very much. God bless.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.